ನಾವು ಯಾವತ್ತೂ ಕೂಡ ಎರಡ್ ಸಾವಿರದ ನಲವತ್ತೇಳನೇ ಇಸ್ವಿಗೆ ಅಭಿವೃದ್ಧಿ ಹೊಂದಿರತಕ್ಕಂಥ ದೇಶ ಆಗಿ ಪರಿವರ್ತನೆ ಆಗಬೇಕು ಅಂತ ಹೇಳಿ we never discussed upon this issue. Viksit Bharat ಬಗ್ಗೆ ನಾವು ಯಾರು ಕೂಡ ಕಲ್ಪನೆ ಕೂಡ ಮಾಡ್ಕೊಳ್ಳೋಕೆ ಸಾಧ್ಯ ಇರಲಿಲ್ಲ. And at the same time, we never dreamt that India should emerge as a global leader, whether in the manufacturing sector or in artificial intelligence or biotechnology. India, we never imagined that India should be a, a largest economy. But here is a prime minister. He is not only just dreaming, he is also ensuring that India should move on a fast pace to compete with the global, global countries. We are really happy. ಇವತ್ತು ನಮ್ಮ ದೇಶಕ್ಕೆ Narendra modi ಅಂತಕ್ಕಂಥ ಒಂದು ನಾಯಕತ್ವ ಅನ್ನೋದಕ್ಕಿಂತ ಹೆಚ್ಚಾಗಿ Narendra modi ಅಂತಕ್ಕಂಥ ಒಂದು ಶಕ್ತಿ ಇವತ್ತು ಭಾರತಕ್ಕೆ ಸಿಕ್ಕಿರ್ತಕ್ಕಂಥದ್ದು ನಮ್ಮೆಲ್ಲರ ಹೆಮ್ಮೆ ಅಂತೇಳಿ ನಾ ಈ ಸಂದರ್ಭ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಇನ್ನೇನು ಹೆಚ್ಚು ಸಮಯವನ್ನು ತೆಗೆದು ತೆಗೆದುಕೊಳ್ಳೋದಕ್ಕೆ ಹೋಗೋದಿಲ್ಲ. Honourable Union Minister has to leave to Delhi. ಹೆಚ್ಚು ಸಮಯವನ್ನು ತೆಗೆದುಕೊಳ್ಳದೇನೆ, we are glad and we are happy that the budget presented by Honourable Finance Minister Nirmala Sitharaman ji. ನಾವು ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. The budget which focused not only common man, which also focused on the middle class of this country. ಯಾರು ಕೂಡ ಹನ್ನೆರಡು ಲಕ್ಷ ತನಕ ಇವತ್ತು ಟ್ಯಾಕ್ಸ್ ಎಕ್ಸಂಪ್ಷನ್ ಸಿಗ್ತದೆ ಅಂತ ಹೇಳಿ ನಾವು ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಅಂತ ಒಂದು ಉತ್ತಮ ಬಜೆಟ್ ಅನ್ನ ನೀಡಿರ್ತಕ್ಕಂಥ ನಿರ್ಮಲಾ ಸೀತಾರಾಮನ್ ಅವರಿಗೆ ಮತ್ತೊಮ್ಮೆ ತಮ್ಮೆಲ್ಲರ ಪರವಾಗಿ ಅವರಿಗೆ ಅಭಿನಂದನೆ ನಾನು ಈ ಸಂದರ್ಭ ಸಲ್ಲಿಸ್ತಾ ಇದ್ದೇನೆ. ಕೊನೆಯದೇ ಒಂದು ಮಾತನ್ನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. Since our Honorable Union Minister Ashwini Vaishnaw ji is here among us today, a, a gold medalist, a I A S topper, probably Ashwini Vaishnaw ಅವರು ಕೂಡ I don't think he ever dreamt that he will get into politics someday. ಇವತ್ತು ತುಂಬಾ ಸಂತೋಷ, ಹೆಮ್ಮೆ ಅಂತ ಹೇಳಿದ್ರೆ, ಇವತ್ತು Narendra ಮೋದಿಜಿಯವರ ವಿಕಸಿತ ಭಾರತ ಕಲ್ಪನೆ ಏನಿದೆ, ಆ ಕಲ್ಪನೆ ಇವತ್ತು ಇವತ್ತು ಕನಸು ನನ್ಸಾಗ್ಬೇಕು ಅಂತ ಹೇಳಿದ್ರೆ, leaders like Ashwini Vaishnaw ji with his vast experience with his vast experience ಅವರದೇ ಆದಂತ ಒಂದು ಕೊಡುಗೆಯನ್ನ ಇವತ್ತು ಭಾರತಕ್ಕೆ ಕೊಡ್ತಾ ಇದ್ದಾರೆ. ಅದೇ ಮಿನಿಸ್ಟರ್ ಆಫ್ ಯೂನಿಯನ್ ರೈಲ್ವೇಸ್ ಮಂತ್ರಿಗಳಾಗಿ ಮತ್ತೆ ಇನ್ಫಾರ್ಮೇಶನ್ ಅಂಡ್ ಬ್ರಾಡ್ಕಾಸ್ಟಿಂಗ್ ಮಿನಿಸ್ಟರ್ ಆಗಿ ಅವರದೇ ಆದಂತ ಕೊಡುಗೆಯನ್ನ ಕೊಡ್ತಾ ಇದ್ದಾರೆ. ನನಗೆ ಸಂಪೂರ್ಣ ವಿಶ್ವಾಸ ಇದೆ, under the dynamic leadership of Prime Minister Narendra Modiji, ಇವತ್ತೇನು ಫೈನಾನ್ಸ್ ಮಿನಿಸ್ಟರ್ ಏನು ಅತ್ಯುತ್ತಮ ಬಜೆಟ್ ಅನ್ನ ಕೊಟ್ಟಿದ್ದಾರೆ, ಇವತ್ತು ಅಶ್ವಿನಿ ವೈಷ್ಣವ್ ಅಂತ ಕೇಂದ್ರ ಸಚಿವರೊಂದಿಗೆ ನನಗೆ ಸಂಪೂರ್ಣ ವಿಶ್ವಾಸ ಇದೆ, ಏನು Narendra ಮೋದಿಜಿಯವರ ಸಂಕಲ್ಪ ಎರಡ್ ಸಾವಿರದ ನಲವತ್ತೇಳನೇ ಇಸ್ವಿಗೆ ಭಾರತ ಅಭಿವೃದ್ಧಿ ಹೊಂದಿರತಕ್ಕಂಥ ದೇಶಕ್ಕೆ ಪರಿವರ್ತನೆ ಆಗ್ಬೇಕು ಅನ್ನುವ ಕನಸೇನಿದೆ, ಆ ಕನಸು ನನ್ಸಾಗೋದ್ರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಅತ್ಯಗತ್ಯ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಕೇಂದ್ರ ಸಚಿವರಿಗೆ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ವಂದನೆಯನ್ನ ಸಲ್ಲಿಸ್ತಾ ನನ್ನ ಮಾತುಗಳಿಗೆ ವಿರಾಮಗಳನ್ನು ಹೇಳ್ತಾ ಇದ್ದೇನೆ. ನಮಸ್ಕಾರ, ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ.